ನಾವು ಹಿರಿಯರ್ ಪುಣ್ಯ ರೀ ರೈತರ ಮದಿನ್ ಸಾಬ್ ಖಾದರ್ ಸಾಬ್ ಕದ್ರಿ ಅಂತೇಳಿ. ಇಲ್ಲಿ ನಾವು ಕೆ ಎಮ್ ಸಿಗೆ ಬಂತಂತ ಬಂದಾಗ ನಮ್ಗೆ ಕೈ ನೋವು ಐತಿ ಅಂತೇಳಿ ನಾವು ಕೇಳಿದಾಗ ಇವರು ನಮ್ಗೆ ಸಹಾಯ ಮಾಡಿದ್ರು ಕುಮಾರ್ ಅವ್ರು ಅಂತೇಳಿ. ಸರ್, ಇವರು ಇದೇ ಟೈಪ ಇದು ಸಹಾಯ ಮಾಡಕ್ಕೆ ಹಚ್ಚಂತ ಟೀಮ್ ಏನೈತಲ್ಲ ಜಿತೇಂದ್ರಿಯ ಮಜೇತಿ ಅವರು, ಇವ್ರು ಈ ಟೀಮ್ ಮಾಡಿ ಭಾಳ ಪುಣ್ಯ ಕಟ್ಕೊಂಡಾರ. ಇದೇ ಟೀಮ್ ಹಿಂಗೆ ಮುಂದುವರ್ಸ್ಕೊಂಡು ಇವ್ರು ಎಲ್ಲರಿಗೂ ಸಹಾಯ ಮಾಡಲಿ ಅಂತೇಳಿ ನಂದು ಒಂದು ಅಭಿಪ್ರಾಯ ಐತಿ.
ಮಜೇಥಿಯಾ ಫೌಂಡೇಶನ್ ಇವರು ನನಗೆ ಭಾಳ ಸಹಾಯ ಮಾಡಿದ್ದಾರೆ, ಕರ್ಕೊಂಡು ಹೋಗಿದ್ದಾರೆ, ಒಳಗಡೆ ಚೆಕಿಂಗ್ ಮಾಡಿದ್ದಾರೆ, ಗುಳಿಗೆ ಕೊಟ್ಟಿದ್ದಾರೆ, ಔಷಧಿ ಕೊಟ್ಟಿದ್ದಾರೆ ಸರ್. ಆದರೆ ತುಂಬ ತುಂಬ ಹೆಲ್ಪ್ ಮಾಡಿದ್ದಾರೆ. ಆದ್ರೆ ಇದಕ್ಕೆ ನಾನು ಭಾಳ ಕೃತಜ್ಞತೆ ಸಲ್ಲಿಸ್ತೇನೆ ಸರ್. ಆದರೂ ಒಂದು ಮೊದಲು ಸರಿಯಾಗಿ ಒಳಗಡೆ ಹೋಗಿ ಭಾಳ ಕಾಳಜಿಯಿಂದ ಮಾಡಿದ್ದಾರೆ ಸರ್. ಇವರಿಗೆ ನನ್ನ ಧನ್ಯವಾದ.
ಹೆಸರು ಮರ್ದಾನ್ ಸಾಬ್ ಅಂತೇಳಿ. ಅಲ್ಲಿ ಹಾಸ್ಪಿಟ್ಲಿಗೆ ಬಂದಿದ್ದೆ ಡೆತ್ ಸರ್ಟಿಫಿಕೇಟ್ಗೆ ನಮ್ಮ ತಂದೆಯವರಿಗೆ. ಆದ್ರೆ ಅಲ್ಲಿ ಇಲ್ಲಿ ಭಾಳ ಸ್ವಲ್ಪ ಅಡ್ಡಾಡ ಸಹ ಹಚ್ಚಿದ್ರು. ಅದ್ರ ಸಂಬಂಧ ಇವ್ರ ಕಡೆ ಬಂದು ಇವ್ರಿಂದ ನಮಗೆ ಒಂದು ಹೆಲ್ಪ್ ಆಯಿತು. ಭಾಳ thanks ಇವ್ರಿಗೆ.
ನಮ್ಮ ಹೆಸರು ಶ್ರೀಕಾಂತ್ ಅಂತ ಹೇಳ್ರಿ. ನಾವು ಅಕ್ಕ್ಯಾಲೂರಿಂದ ಬಂದೇವಿ. First time K M C ಬಂದಿದ್ವಿ. ನಮಗೆ ಎದ್ರ ಬಗ್ಗೆನೂ ಐಡಿಯಾ ಇದ್ದಿದ್ದಿಲ್ಲ, ಕೆ ಎಮ್ ಸಿ ನೋಡಿದ್ದಿಲ್ಲ ನಾವು. ಬಂದಾಗ ನಾವು ಇಲ್ಲಿ ಸಹಾಯವಾಣಿ ಅಂತಿತ್ತು, ಇವ್ರನ್ನ ಭೇಟಿ ಆದ್ವಿ. ಅದೆಲ್ಲ ಭಾಳ ಹಳ್ಳಿ ಜನ ಎಲ್ಲ ಬರ್ತಾರೆ, ಅನುಕೂಲ ಮಾಡಿಕೊಡತ್ತಾರ. ಆಮೇಲೆ ಇವ್ರು ನಾವು ಯಾವ ಫೌಂಡೇಶನ್ ಏನಂತ ಕೇಳಿದ್ವಿ, ಮಜೇಥಿಯಾ ಫೌಂಡೇಶನ್ ಅಂತಂದ್ರೆ. ಆಮೇಲೆ ಅವರು ಜಿತೇಂದ್ರ ಸರ್ ಏನದಲ್ಲ, ಇವರು ಎಮ್ ಡಿ ಅಂತವ್ರು, ಅವ್ರ ಪಾಪ ಇವ್ರಿಗೆಲ್ಲ ಇಟ್ಟು ಭಾಳ ಒಳ್ಳೇದು ಮಾಡ್ತಾರೆ. ಆಮೇಲೆ ನಾವು ಇಲ್ಲೊಂದು ಡೆತ್ ಸರ್ಟಿಫಿಕೇಟ್ ಸಂಬಂಧ ಬಂದಿದ್ದೆ ನಾನು, ನಮ್ಮ ಆಫೀಸ್ ಬಿಟ್ಟು ಬಂದೆ. ಆ ಟೈಮಿಗೆ ಇವ್ರು ಮಾಡಿಕೊಟ್ರು. ಇದೊಂದು ಭಾಳ ಒಳ್ಳೇದಾಗೈತಿ, ಒಳ್ಳೆ ಕಾರ್ಯಕ್ರಮ ಮಾಡತ್ತೀರಿ ಸರ್, ತುಂಬ ಧನ್ಯವಾದಗಳು.
ನಾವು ಶಿಗ್ಗಾಂವದಿಂದ ಬಂದೇವಿ. ಇಲ್ಲಿದೇನು ಅಷ್ಟು ಮಾಹಿತಿ ಇಲ್ಲ ನಮಗೆ. ನಿಮ್ಮ ಹೆಸರು ಏನಂದ್ರೆ ಸಂದೀಪ್ ಅವ್ರು ಕೂಡಿದ್ರು. ಅವರು ನಮಗೂ ಪರಿಚಯ ಇಲ್ಲ. ಅವ್ರು ನಮ್ಗೆ ಇಲ್ಲಿ ಮಾಹಿತಿ ಸ್ವಲ್ಪ ಎಲ್ಲ ಹೇಳ್ಕೊಟ್ರು. ಚೀಟಿ ಮಾಡಿಸೋದು, ದವಾಖಾನೆ ತೋರಿಸೋದು ಎಲ್ಲ ಇದು ಮಾಡಿಕೊಟ್ರು. ಅವ್ರ ಕೆಲ್ಸಕ್ಕೆ ಇಟ್ಕೊಂಡು ಅವ್ರಿಗೆ ಧನ್ಯವಾದಗಳು, ನಿಮಗೂ ಧನ್ಯವಾದ.
ನಾವು ತುಳಸವ್ವ ಕರಿಕಟ್ಟಿ ಅಂತಾರಿ, ಸಿದ್ನಾಳ ಗ್ರಾಮದಿಂದ, ರಾಮದುರ್ಗ ತಾಲೂಕದಿಂದ ದೂರ್ಲಿದ್ದ ಬಂದಿದ್ದೀವಿ. ಇಲ್ಲಿ ದವಾಖಾನೆ ಒಳಗ ನಮ್ಗೆ ಇಲ್ಲಿ ಏನು ಗೊತ್ತಿಲ್ಲ ಸಂಬಂಧಿ ಹಳದಿ ಅಂಗಿ ಅವ್ರೆಲ್ಲಾರು ಕೂಡ ನಮ್ಗೆ ಸಹಾಯ ಮಾಡಿದ್ರಿ. ಆದ್ರೆ ಈಕಿಗೆ ಮಕ್ಕಳ ಆಪರೇಷನ್ ಮತ್ತು ಅರ್ನಿ ಗಂಟಾಗೈತಿ ಅಂತ ಹೇಳಿದ್ರಿ. ಅದ್ರ ಸಂಬಂಧ ಇಲ್ಲಿ ಏನು ಗೊತ್ತಿಲ್ಲ ಸಂಬಂಧ ಇವ್ರನ್ನ ಕೇಳಿದ್ ಹೆಲ್ಪ್ ತಗೊಂಡಿವ್ರಿ. ಇವ್ರು ಹಿಂಗ ಹೋಗ್ರಿ, ಹಿಂಗ್ ಮಾಡ್ರಿ ಅಂತ ಹೇಳಿದ್ರಿ. ಇವ್ರಿಗೆ ಅದೊಂದು ತುಂಬಾ thanks ರೀ. ಇವ್ರ ಮ್ಯಾಗಿನವ್ರು ಇದ್ದವ್ರಿಗೆ ನಮ್ ತುಂಬಾ thanks.
ನಮ್ಮ ಹೆಸರು ಜಹೀರ್ ಕಳ್ಳಿಮನೆ ಅಂತ ಹೇಳಿ. ನಂದು ಕಾಲು ನೋವಾಗಿತ್ತು ಸರ್. ಕಾಲು ನೋವಾದಾಗ ಸೀದಾ ನಾವು ಕೆ ಎಮ್ ಸಿಗೆ ಬಂದ್ವಿ ತೋರಿಸ್ಕೋಬೇಕು, ಇಲ್ಲೇ ಪೂರಾ ಇಲಾಜ್ ಆಗ್ತೈತೆ ಅಂತಂದೆ. ಅಂದ ತಕ್ಷಣ ನಮ್ಗೆ ಇಲ್ಲಿ ಏನು ಗೊತ್ತಿದ್ದಿದ್ದಿಲ್ಲ, ಭಾಳ ಅಡ್ಡಾಡ ಅಂತಿದ್ವಿ. ಅಣ್ಣಾರು ಬಂದ್ಮ್ಯಾಗ ಎಲ್ಲ ಅನುಕೂಲ ಆಯ್ತು. ಭಾಳ thanks ರೀ ಅಣ್ಣಾರ್ ನಿಮ್ದು. ಇವ್ರು ಎಮ್ ಡಿ ಯಾರು ಅದಾರಲ್ಲ, ಈ ಗ್ರೂಪ್ ಮಾಡಿದವ್ರಿಗೆ ಭಾಳ ಧನ್ಯವಾದ. ನಮ್ಗೆ ಭಾಳ ಖುಷಿಯಾಗಿದೆ, ಇವರೆಲ್ಲ ನಮ್ಗೆ ಭಾಳ ಚಲೋ ಟ್ರೀಟ್ಮೆಂಟ್ ಮಾಡಿದ್ರೆ. Thank you sir, ನಮಸ್ಕಾರ.
ಈ ಒಂದು ಮಜೇಥಿಯಾ ಫೌಂಡೇಶನ್ ಈ ಯುವಕರ ಒಂದು ಮಾಡ್ತಕ್ಕಂಥ ಸೇವೆ ಎಲ್ಲರೂ ಕೂಡ ಇದನ್ನು ಸದುಪಯೋಗ ಪಡೆಕೊಂಡು ಪಡೆದುಕೊಂಡು ಎಲ್ಲರೂ ತಂದೆ ಆಗಬೇಕು ಅಂತ ತಿಳ್ಕೊಂಡು ಇವತ್ತು ಅನಾಯಾಸವಾಗಿ ನಾನು ಕಿಮ್ಸಿಗೆ ಬಂದಿದ್ದೆ. ನಮಗೂ ಕಲಘಟಗಿ ತಾಲೂಕಿನ ಪುಣ್ಯಕ್ಷೇತ್ರ ಬನ್ನಿಗಟ್ಟಿಯ ಸಿದ್ಧಾರೂಢ ಮಠ ಅಂತ ತಿಳ್ಕೊಂಡು ಅಲ್ಲಿಂದ ಹಿಡ್ಕೊಂಡು ನಾವು ಇಲ್ಲಿಗೆ ಆಗ ಬರೋದು ಉಂಟು. ನಮ್ಮ ನವಲೂರಿನ ನಮ್ಮ ಈ ಕಿಮ್ಸ್ ಇವರು ಎಕ್ಕಿರತ್ ಸರ್ ಅವರೆಲ್ಲ ಅವರ ಪರಿಚಯದಿಂದ ನಾವು ಇಲ್ಲಿ ಬರ್ತಾ ಇದ್ದೇವೆ.
ಅದಕ್ಕೋಸ್ಕರವಾಗಿ ಇವತ್ತು ವಿಶೇಷವಾಗಿ ಇವತ್ತು ಇವರು ಇವರಿಗೆಲ್ಲ ಸಿಕ್ಕು, ಮಜೇಥಿಯಾ ಫೌಂಡೇಶನ್ ಎಲ್ಲ ಯುವಕರು ಸಿಕ್ಕು ನಿಮಗೆ ಬಹಳ ಒಂದು ಒಳ್ಳೆಯ ಉಪ ಉಪಕಾರವನ್ನು ಮಾಡಿದ್ದು ಬಹಳ ಸಂತೋಷ. ಅವರಿಗೆ ಭಗವಂತ ಒಳ್ಳೆಯದನ್ನ ಉಂಟು ಮಾಡಲಿ ಅಂತ ಹೇಳಿ ಅವರಿಗೆ ಅಭಿನಂದನೆಗಳನ್ನ, ಅವರಿಗೆ ಧನ್ಯವಾದಗಳನ್ನ ನಾವು ಸಮರ್ಪಣೆ ಮಾಡಿ ಅವರಿಗೆ ಒಳಿತಾಗಲಿ ಅಂತೇಳಿ ಅವರಿಗೆ ಶುಭವನ್ನು ಕೊಡ್ತೀವಿ.
ನನ್ನ ಹೆಸರು ಅಕ್ಕಮಾರಿ. ನಾವು ಬೆಳಗಾವಿಯಿಂದ ಬಂದೇವಿ. ನಾವು ಡೆಲಿವರಿ ಸಂಬಂಧ ಬಂದಿದ್ವಿ. ಇಲ್ಲಿ ಸಹ ಸಹಾಯವಾಣಿ ಅಂತ ಹೇಳಿ ಒಂದು ಗ್ರೂಪ್ ಸಿಕ್ತು ನಮ್ಗೆ. ಆದ್ರಿಂದ ನಮ್ಗೆ ನಮ್ಗೆ ಇಲ್ಲಿ ಏನು ಗೊತ್ತಿದ್ದಿದ್ದಿಲ್ಲ, ಹೆಲ್ಪ್ ಆಗೈತಿ. ಟೀಮ್ ಮಾಡಿದವ್ರಿಗೆಲ್ಲರಿಗೂ thanks.
ನಾನು ಶಿಗ್ಗಾಂವ್ ತಾಲೂಕು ಹಿರೇಬಂಡಿಗೇರಿ ಗ್ರಾಮದ ಕಂಬಾಳಿ ಮಠದ ಸ್ವಾಮಿಗಳು. ನಾವು ಇಲ್ಲಿ ಕೆ ಎಮ್ ಸಿಗೆ ವಾರದಾಗ ಎರಡು ಮೂರು ಸಲ ಬಂದು ಭೇಟಿ ಆಗ್ತೀನಿ. ಆ ಟೈಮ್ದೊಳಗೆ ಎಲ್ಲ ಮಜೇಥಿಯಾ ಫೌಂಡೇಶನ್ ಮಕ್ಕಳು ಎಲ್ಲರೂ ಒಳ್ಳೆಯ ಸಹಾಯ ಇದು ಮಾಡ್ತಾರೆ. ಹುಡುಗರಿಗೆಲ್ಲ ಕರ್ ಕರ್ ತೋರಿಸ್ತಿರ್ತಾರೆ. ಕಾಯಮಾಗಿ ಹೋಗೋರು ಬರೋರು ಎಲ್ಲರೂ ಮುದುಕರನ್ನೆಲ್ಲರೂ ವ್ಯವಸ್ಥೆ ಮಾಡ್ತಾರೆ. ಭಾಳ ಭಾಳ ಚೆಂದಾಗಿ ಮಾತಾಡ್ತಾರೆ. ಮಕ್ಕಳಿಗೆಲ್ಲ ಪ್ರೋತ್ಸಾಹ ಕೊಡ್ತಾರೆ. ಮಜೇಥಿಯಾ ಫೌಂಡೇಶನ್ ಅವರು ಎಲ್ಲ ಇಲ್ಲಿ ಸ್ಕೀಮ್ ಮಾಡಿ ಎಲ್ಲ ಸ್ಕೀಮ್ ಮಾಡಿದ್ದಾರಲ್ಲ, ಅದು ಒಳ್ಳೇದೈತಿ. ಎಲ್ಲ ಮಕ್ಕಳಿಗೂ ಎಲ್ಲರಿಗೂ ಅನುಕೂಲ ಮಾಡುವಂಥ ಇದು ಮಾಡಿದ್ರೆ ಇಂಥವೆಲ್ಲ ಕೆಲಸ ಕಾರ್ಯ ಅವರು ಮಾಡ್ತಿದ್ದಾರಂದ್ರೆ ಅವ್ರಿಗೆ ಒಳ್ಳೆ ದೇವರು ಒಳ್ಳೆ ಆಶೀರ್ವಾದ, ಒಳ್ಳೆ ಪುಣ್ಯ ಪುಣ್ಯ ಪಡೀಲಿ ಅಂತೇಳಿ ನನ್ನ ಅನಿಸಿಕೆ ಅಂತೇಳಿ ನಾನು ಹೇಳ್ತೀನಿ.
मेरा नाम ख्वाजा हुसैन है। यहाँ मैं ओल्ड हुबली में हुबली में रहता हूँ और मुझे कुछ मालूम नहीं था। यहाँ पहले मरतबा जब आया हूँ मैं, जब मैं ये देखो पीले कलर के ड्रेस वालों को मैं देखा, देखकर मैं इनको हेल्प करने में इन्होंने जाकर मेरे को है पूरा जो जो जहाँ पर जाना था वहाँ सब जाकर जो है हम को सब भी हेल्प करे और जाकर बता कर जो है सारी चीज़ें ये करे और इनका मैं बहुत बहुत शुक्र अदा करना चाहता हूँ। सिकंदर मजीदिया को उनको बहुत बहुत मैं धन्यवाद देता हूँ।
ನಮ್ಮ ಹೆಸರು ಸಾದಿಕ್ ಬಾಷಾ ನದಾಫ್ ಅಂತಾರೆ. ನಾವು ಮುಂಡ್ರಿಗಿಂದ ಬಂದೀವಿ ಹುಬ್ಳಿಗೆ ತೋರ್ಸಕ್ಕೆ ಕೆ ಎಮ್ ಸಿ ಹಾಸ್ಪಿಟ್ಲಿಗೆ. ಬಿಲ್ ಮಾಡಿಸ್ಬೇಕಂದ್ರೆ ಸ್ವಲ್ಪ ಮಿಸ್ಟೇಕ್ ಮಾಡಿದ್ರು ಏನೋ ಗೊತ್ತಿಲ್ಲ. ಬಿ ಪಿ ಎಲ್ ಕುಂದರ್ಸೋ ಬದಲಿ ಆದರ್ಸ್ ಅಂತಂದು ಬಿಲ್ಲಿಂಗ್ ಟೈಪಲ್ಲಿ ಆದರ್ಸ್ ಅಂತಂದು ಕುಂದಿರ್ಸಿದ್ರು. ಸೊ ಅದಕ್ಕೆ ಈಗ ತಿದ್ದುಪಡಿ ಮಾಡಿಸ್ಬೇಕಂತಂದು ಹೇಳಿದ್ರು. ಆಯುಷ್ಮಾನ್ ಕಾರ್ಡಿಗೆ ಸ್ವಲ್ಪ ಇದನ್ನೆಲ್ಲ ಮಾಡಿಸಿದ್ವಿ. ತಿದ್ದುಪಡಿ ಮಾಡಿಸ್ಬೇಕಂದ್ರೆ ಇವಾಗ ಇಲ್ಲಿ ಯಾರೂ ರೆಸ್ಪಾನ್ಸ್ ಮಾಡಲಿಲ್ಲ. ಭಾಳ ತುಂಬ ಓಡಾಡಿಸಿದ್ರು. ಅದ್ರ ಸಂಬಂಧ ಇವಾಗ ನಮ್ಮ ನಿಮ್ಮ ಹೆಸರು ಹೇಳಿ ರೋಹನ್. ರೋಹನ್ ಅಂತಂದು ಇವರು ಹಳದಿ ಟಿ ಶರ್ಟ್ ಅಂತ ಹಾಕಿರ್ತಾರೆ. ಅವ್ರು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಸೊ ಹಾಗಾಗಿ ಈಗ ನಾವು ಲೆಟ್ರ್ ಬರೀಬೇಕಂತ ಹೇಳಿದ್ರು. ಸೊ ಇವ್ರ ಕಡೆಯಿಂದ ನಾವು ಹೆಲ್ಪ್ ತೊಗೊಂಡು ಲೆಟ್ರ್ ಬರ್ಸ್ಕೊಂಡು ಆಮೇಲೆ ಇವಾಗ ಬಿಲ್ಲಿಂಗಲ್ಲಿ ತಿದ್ದುಪಡಿ ಮಾಡಿಸ್ಬೇಕಂತ ಬಿ ಬಿ ಪಿ ಎಲ್ ಕಾರ್ಡ್ಗೆ. ಇವ್ರು ಹಳದಿ ಟಿ ಶರ್ಟ್ ಏನು ಹಾಕೊಂಡಿದ್ದಾರಲ್ರಿ, ಇವ್ರು ಇವ್ರ ಬಾಸ್ ಅಂತಂದು ಒಬ್ರು ಮಜೇತಿಯಾ ಸರ್ ಅಂತಂದಿದ್ದಾರೆ. ಅವ್ರಿಗೆ ಸ್ವಲ್ಪ ಎಲ್ಲ ಅವ್ರಿಗೆ ಕೂಡ ನಾವು thanks ಹೇಳ್ತಕ್ಕ ಹೇಳ್ತೀನಿ. ಆಮೇಲೆ ಇವ್ರ ಗುಂಪಿನವ್ರಿಗೆ ಏನಿದಾರಲ್ಲ ಅವ್ರಿಗೆ ವರ್ಕರ್ಸ್ ಆಮೇಲೆ ಎಂಪ್ಲಾಯ್ಸ್ ಏನಿದಾರಲ್ಲ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.